ಸಿಂದಗಿ ನಗರದ ಎಪಿಎಂಸಿ ಯಾರ್ಡ್ನ ಆವರಣದಲ್ಲಿ ಅನ್ನಭಾಗ್ಯ ಯೋಜನೆಯ ಅಕ್ಕಿಯನ್ನು ಅಕ್ರಮವಾಗಿ ಸಾಗಿಸುತ್ತಿದ್ದು ಬುಲೆರೋ ಪಿಕಪ್ ವಾಹನದಲ್ಲಿದ್ದ ಐವತ್ತು ಕೆಜಿ ತೂಕದ ಅರವತ್ತೆರಡು ಅಕ್ಕಿ ಚೀಲಗಳನ್ನು ಮಂಗಳವಾರ ಸಾಯಂಕಾಲ ದಾಳಿ ಮಾಡಿ ವಶಕ್ಕೆ ಪಡೆದಿದ್ದಾರೆ. ಅಕ್ರಮ ಸಾಗಾಟದ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ತಾಲೂಕು ಆಹಾರ ನಿರೀಕ್ಷಕಿ ವಿದ್ಯಾ ಹಿಪ್ಪರಗಿ ಪೊಲೀಸರ ಸಹಕಾರದೊಂದಿಗೆ ದಾಳಿ ಮಾಡಿದ್ದಾರೆ. ಪೊಲೀಸರನ್ನು ನೋಡಿದ ಚಾಲಕ ವಾಹನ ಬಿಟ್ಟು ಪರಾರಿಯಾಗಿದ್ದಾನೆ. ಮೂವತ್ತೊಂದು ಕ್ವಿಂಟಾಲ್ ನಲವತ್ತು ಕೆಜಿ ತೂಕದ ತೊಂಬತ್ತೊಂದು ಸಾವಿರದ ಅರವತ್ತು ರೂಪಾಯಿ ಬೆಲೆ ಬಾಳುವ ವಾ ಅಕ್ಕಿ ಹಾಗೂ ವಾಹನ ಸಮೇತ ವಶಕ್ಕೆ ಪಡೆಯಲಾಗಿದೆ. ಈ ಕುರಿತು ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಆಹಾರ ನಿರೀಕ್ಷಕಿ ವಿದ್ಯಾ ಹಿಪ್ಪರಗಿ ಪ್ರಕರಣ ದಾಖಲಿಸಿದ್ದಾರೆ.
ಚಲೋ ಆಗ್ಬೇಕ್ರಿ. ಚಾಲೂ ಆಗ್ತದ ನೋಡ್ತೀರ, ಜರ ಚಾವಿ ಹತ್ತದ ನೋಡ್ತೀರ ನಿಮ್ದು? ಚಾವಿ ಹತ್ತದ ಯಾವ್ದು?
ಗೇರ್ ಹಾಕಿ, ಗೇರ್ ಹಾಕಿ.